ಯಮುನಾ ಅವರಿದ್ದಾರೆ, ಬಂದೆ ಸರ್ ನಿಮ್ಮ ಬಳಿಗೆ.
ಬರ್ಲಿ ಬರ್ಲಿ, ಪರವಾಗಿಲ್ಲ.
ಯಮುನಾ ಅವರಿದ್ದಾರೆ, ಸ ಯಮುನಾ ಸನ್ನಿಧಿ ಅವರು ನಟಿ. ಈಗ ಖಂಡಿತವಾಗ್ಲು ಒಬ್ಬ ದೊಡ್ಡ ನಟನಿಗೆ ಅವ್ರಿಗಿರುವಂಥ ಅಭಿಮಾನಿ ಬಳಗ, ಆಮೇಲೆ ಒಂದು ಫಿಲ್ಮ್ ಇಂಡಸ್ಟ್ರಿ ಅವರಿಂದ ಒಂದು ದೊಡ್ಡ ಮಟ್ಟದಲ್ಲಿ ಸಹಾಯ ಆಗುತ್ತೆ, ಬೂಸ್ಟ್ ಆಗುತ್ತೆ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆದರೆ ಸಮ್ಟೈಮ್ಸ್ ಆಗಿರುವಂಥ ತಪ್ಪುಗಳಿಗೆ ಶಿಕ್ಷೆ ಏನು ಅನ್ನುವಂಥದ್ದು ಕೂಡ ಬರುತ್ತೆ. ನನಗೆ ಗೊತ್ತಿದೆ ನೀವು ಭಾಳ ದೊಡ್ಡ ಅಭಿಮಾನಿ, ನೀವು ಮಾತ್ರ ಅಂತಲ್ಲ, ಕರ್ನಾಟಕದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಇದ್ದಾರೆ. ಸೊ ಇದನ್ನು ನೀವು ಯಾವ ರೀತಿ ನೋಡ್ತೀರಿ ಮೇಡಮ್?
ಮೊದಲಿಗೆ ನಾನು ನ್ಯಾಯಾಂಗ ಅಥವಾ ಪೊಲೀಸ್ ಡಿಪಾರ್ಟ್ಮೆಂಟ್ ಅಥವಾ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್, ಈ ಡಿಪಾರ್ಟ್ಮೆಂಟ್ಗಳ ಬಗ್ಗೆ ಮಾತಾಡುವಂತ ಯಾವ ಅರ್ಹತೆನೂ ನನಗಿಲ್ಲ.
ಓಕೆ,
ನಾನೊಬ್ಳು ಭರತನಾಟ್ಯ ಕಲಾವಿದೆ, ನಾನು ಮಾಸ್ಟರ್ಸ್ ಡಿಗ್ರಿ ಮಾಡಿರೋದು ಭರತನಾಟ್ಯದಲ್ಲಿ, ನಟಿ. ಸೊ ಹಾಗಾಗಿ ಅದ್ರ ಬಗ್ಗೆ ಮಾತಾಡುವಂತ ಅರ್ಹತೆ ಆಗ್ಲಿ ನಾಲೆಜ್ ಆಗ್ಲಿ ನನಗೆ ಖಂಡಿತವಾಗಿಯೂ ಇಲ್ಲ.
ಬ್ಯೂಟಿಫುಲ್.
ಈಗಿರುವಂತವ್ರು ತುಂಬಾ ಚೆನ್ನಾಗಿ ಮಾತಾಡಿದ್ರು, ಸರ್ಗಳೆಲ್ಲ ಏನೋ ತುಂಬಾ ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ನಾನು ಕೆಲವು ಅಂಶಗಳು ನೀವು ಮಾತಾಡಿದ ಬೇಸ್ ಮೇಲೆ ಏನ್ ಮಾತಾಡೋಕೆ ಇಷ್ಟಪಡ್ತೀನಿ ಅಂದ್ರೆ, ನೀವು ಹೇಳಿದ್ರಿ darshan ಅವ್ರು ಮಾಡಿರುವಂತಹ ಕಾರ್ಯನ ಬೇರೆ ಇನ್ಯಾರಾದ್ರೂ ಮಾಡಿದಿದ್ರೆ ಇಷ್ಟು ಬೇಗ ಬೇಲ್ ಸಿಗ್ತಾ ಇತ್ತಾ ಅಂತ ನೀವ್ ಕೇಳಿದ್ರಿ.
ಹೌದು.
ಹಾಗೆ ನಾನು ಒಬ್ಳು ಜಸ್ಟ್ ಜವಾಬ್ದಾರಿಯುತ ನಾಗರಿಕಳಾಗಿ ಏನ್ ಹೇಳಕ್ಕೆ ಇಲ್ಲಿ ಇಷ್ಟಪಡ್ತೀನಿ ಅಂತ ಅಂದ್ರೆ, darshan ಅವರು ಅರೆಸ್ಟ್ ಆಗಿದ್ದ ದಿನದಿಂದ ಇವತ್ತಿನವರ್ಗುನು ಎಷ್ಟು ಚಿವಿಂಗಮ್ ತರ ಅವ್ರು ಕೂತ್ರೆ ನ್ಯೂಸ್ ಮಾಡ್ತಾ ಇದೀವಿ, ನಿಂತ್ರೆ ನ್ಯೂಸ್ ಮಾಡ್ತಾ ಇದೀವಿ. ಅದೇ ಆ ಆಟೋ ಡ್ರೈವರ್ ಇನ್ಯಾರೋ ಹೇಳಿದ್ರಲ್ಲ ನೀವು, ಅವ್ರ ಪ್ರಕರಣದಲ್ಲಿ ಹೀಗಾಗತ್ತಾ ಅಂತ ಅಂದ್ರೆ ನೀವು ಪ್ರೆಷರ್ ಹಾಕಲ್ಲ, ರೈಟ್? ನಾವು ಮಾಡ್ತಾ ಇರೋ ತಪ್ಪುಗಳನ್ನ ನಾವು ಎತ್ತು ಹಾಕ್ಬೇಕು.
ಇಲ್ಲ, ಆಟೋ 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 ಡ್ರೈವರ್ದು ಆಟೋ ಡ್ರೈವರ್ದು ಸೋಷಿಯಲ್ ನೆಟ್ವರ್ಕು, ಆಟೋ ಡ್ರೈವರ್ದು ಪಿಕ್ಚರು, ಆಟೋ ಡ್ರೈವರ್ದು ನನ್ನ ಪಿಕ್ಚರ್ ನೋಡಿ ನನ್ನ ಆಟೋದಲ್ಲಿ ಬನ್ನಿ ಅಂತ ಅವನು ಕೂಡ ಹೇಳಲ್ಲ.
darshan ಹಾ ಅಲ್ಲ ಅಲ್ಲ ಅಲ್ಲ, ನಾನು ಅದನ್ನ ಹೇಳ್ತಾ ಇಲ್ಲ. ನೀವ್ ಹೇಳಿದ್ರಿ ಬೇರೆಯವ್ರು ಈ ಕೆಲಸ ಮಾಡಿದಿದ್ರೆ ಬೇಲ್ ಸಿಗ್ತಾ ಇತ್ತಾ ಅಂತ ನೀವ್ ಹೇಳಿದ್ರಲ್ಲ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವಾದ್ರೂನು darshan ಅವ್ರಲ್ದೆ ಬೇರೆ ಇನ್ಯಾರಾದ್ರೂ ಮಾಡಿದ್ದಿದ್ರೆ ಇಷ್ಟು ಚಿವಿಂಗ್ ಅಂತರ ವಿಚಾರ ಹೇಳ್ತಾ ಇದ್ರ?
ಓಕೆ, ಅಲ್ಲ, ಅಫ್ಕೋರ್ಸ್ ಅಫ್ಕೋರ್ಸ್ ಯಾಕೆ ಅಲ್ಲ, ಯಾಕೆ ಅಂತ ಕೇಳ್ತೀನಿ, ಯಾಕೆ ಅಂತ ಕೇಳ್ತೀನಿ, ಯಾಕೆ ಅಂತ ಕೇಳ್ತೀನಿ.
No way.
Darshan ಅವರು ಕೂಡ cinema ಕೊಡೋದು ಫ್ರೀ ಅಲ್ಲ ಅಂತ ನಾನು ಹೇಳಿದ್ದು, ಟಿಕೆಟ್ ಕೊಟ್ಟೆ ಅಂತ.
T R P.
darshan ಅವರು ಫ್ರೀ ತೋರಿಸೋದಿಲ್ಲ ಅಂತ.
ನಾನ್ ಅದನ್ನ ಹೇಳ್ತಾ ಇಲ್ಲ, ನೀವು ಕೇಳ್ತಾ ಇದ್ದಿದ್ ಕ್ವಶನ್ಗೆ ಉತ್ತರ ಕೊಡ್ತಾ ಇದ್ದೀನಿ. ಅವ್ರಿಗೆ ಬೇಲ್ ಎಷ್ಟ್ ಬೇಗ ಸಿಗುತ್ತಾ ಅಂತ ಅಂದ್ರಿ, ಬಟ್ ನೀವು ಕೂಡ ಆಟೋ ಡ್ರೈವರ್ ಬಗ್ಗೆ ಇಷ್ಟೆಲ್ಲ ಮಾತಾಡ್ತೀರಾ, ನಮ್ಮನ್ ಕರ್ಸಿದೀರಾ ಮಾತಾಡಕ್ಕೆ?
ಓಕೆ, ಡೆಫಿನೆಟ್ಲಿ. ಅಲ್ಲ, ಅವರು ಅವರು ಪ್ರಸಿದ್ಧ ಅಲ್ಲ ಮೇಡಮ್, ವೆರಿ ಕ್ಲಿಯರ್, ವೆರಿ ಕ್ಲಿಯರ್.
ಅಥವಾ ಇಷ್ಟು ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಟ್ವೆಂಟಿ ಅವರ್ಸ್ darshan ಅವ್ರ ಬಗ್ಗೆ ಮಾತಾಡ್ತಾ ಇದೀವಿ, ಆಟೋ ಡ್ರೈವರ್ ಅವ್ರ ಬಗ್ಗೆ ಮಾತಾಡ್ತೀವ, ಬೇರೆಯವರು ಬೇರೆಯವ್ರು ಮಾಡಿದ ತಪ್ಪುನ ಇಷ್ಟೊತ್ತು ಮಾತಾಡ್ತೀವ?
ಅಲ್ಲ, ನನಗೆ ವೆರಿ ಕ್ಲಿಯರ್. ಈಗ ಅಲ್ಲ, ನಾನು ಬಂದೆ ಬಂದೆ ತಪ್ಪೇನಿಲ್ಲ ಅದರಲ್ಲಿ, ನೀವು ಚರ್ಚೆ ಮಾಡಿ, ಇಲ್ಲ ಅಂತಲ್ಲ, ನಾನೇನು ಓವರ್ಟೇಕ್ ಮಾಡಕ್ ಹೋಗಲ್ಲ. ಈಗ ಒಂದ್ ನಿಮಿಷ ಬಂದೆ ಮೇಡಮ್, ಒಂದೇ ನಿಮಿಷ.
ನೋ ರೈಟ್?
ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರೋ ಕಾರಣಕ್ಕಾಗಿ ಮೂಡಾ ಕೇಸ್ ಬಗ್ಗೆ ಮಾತ್ರ ಅದಷ್ಟು ದೊಡ್ಡದಾಗಿ ಹೋಗ್ತಾ ಇದೆ. ನಾಳೆ ಅವರು ಮಾಜಿ ಆದ ನಂತರ ಅಷ್ಟು ಫೋಕಸ್ ಆಗೋದೇ ಇಲ್ಲ. ಯಾರು ಸಮಾಜದಲ್ಲಿ ಈಗ ಒಂದು ಪಾಟೀಲ್ ಪುಟ್ಟಪ್ಪ ಅವರ ಒಂದು ಮಾತಿದೆ, ಯಾರೇ ಆಗಿರ್ಲಿ ನೋಡಿ, ಅರ್ಥ ಮಾಡ್ಕೊಳ್ಳೋರು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಯಾ ಯಾರನ್ನು ಉದಾಹರಣೆ ಕೊಡ್ತಾ ಇರೋದು ಅಂತಂದ್ರೆ, ಒಬ್ಬ ಯಾರು ಸಾಧನೆ ಮಾಡಿರ್ತಾರೆ ಅದು ಯಾರೇ ಆಗಿರ್ಲಿ, ಮರ, ಅವರೊಂದು ಮಾತು ಹೇಳ್ತಾರೆ, ಮರ ಏರಿದ ಮಂಗನ ಕುಂಡಿ ಎಲ್ರಿಗೂ ಕಾಣಿಸುತ್ತೆ ಅಂತೇಳಿ. ಅದು ನಾವು ನೀವು ಯಾರು ಅಂದ್ರೆ ನಾನು ಹೇಳಿದ್ದು ಯಾರು ಗ್ರೇಟ್ ಅಚೀವ್, ಅವರ ಅಚೀವ್ಮೆಂಟ್ ಅನ್ನ ಹೇಳಿದವರು, ಅಚೀವ್ಮೆಂಟ್ ಅನ್ನ ಹೇಳಿದ್ದು.
ನಾವು ಮಾತಾಡ್ತಾ ಇದ್ದಿದ್ದೆ ಯಾವ್ದೋ, ನೀವ್ ಎಲ್ಲಿಗೋ ತಗೊಂಡ್ ಹೋದ್ರಿ. But
ಸೊ darshan ಅವರ darshan ಅವರ darshan ಅವರ ಸ್ಟೇಚರ್ಗೆ ಹೇಳಿದ್ದು ನಾನು.
okay, I am coming to the next point. I am come yeah Okay, coming to the next point. ಇವಾಗ darshan ಅವರು ಮಾಡಿರೋ ತಪ್ಪನ್ನ ಅದನ್ನ ಇದನ್ನ ನೀವು ಎತ್ತಿ ಹೇಳ್ತಾ ಇದ್ದೀರಾ, ಫೈನ್. ನಮ್ಮ ಕನ್ನಡ ಚಲನಚಿತ್ರರಂಗಕ್ಕೆ ಅವರ ಕಾಂಟ್ರಿಬ್ಯೂಷನ್, ಆದಾಯ ಏನ್ ಬರ್ತಾ ಇದೆ ಚಲನಚಿತ್ರರಂಗಕ್ಕೆ ಎಲ್ರಿಗೂ ಗೊತ್ತಿರುವಂತ ವಿಚಾರನೇ. ಸಿಕ್ಕಾಪಟ್ಟೆ ಆದಾಯ ಬರುತ್ತೆ ಅವ್ರು ಮಾಡಿರುವಂತ ಸಿನಿಮಾಗಳಲ್ಲಿ. ಕರಿಯ ರೀ ರಿಲೀಸ್ ಆದ್ರೂ ಅಷ್ಟೊಂದು ದುಡ್ಡನ್ನ ನಮ್ಮ ಚಲನಚಿತ್ರರಂಗಕ್ಕೆ, ಥಿಯೇಟರ್ಗಳಿಗೆ ತಂದು ಕೊಟ್ಟಿದೆ. ಆಮೇಲೆ ಸಮಾಜ ಸೇವೆಗಳನ್ನು ಕೂಡ ಎಜುಕೇಶನ್ ಡಿಪಾರ್ಟ್ಮೆಂಟ್ ಆಯ್ತು, ಅದಾಯ್ತು, ಸಿಕ್ಕಾಪಟ್ಟೆ ಮಾಡ್ತಾ ಇದ್ದಾರೆ darshan ಅವರು. ಸೊ ಹಾಗಾಗಿ ಅವರ ಒಂದು ಅವಶ್ಯಕತೆ ಏನಿದೆ ನಮ್ಗೆ ಡೆಫಿನೆಟ್ ಆಗಿ ಇದೆ. ಆಮೇಲೆ ಇನ್ನೊಂದು ಹೇಳಿದ್ರೆ ನೀವು ಅಲ್ಲು ಅರ್ಜುನ್ ಆಗ್ಬೋದು, ಇದಾಗ್ಬೋದು. ನಾನು ಇವತ್ತು ಒಂದು ಜವಾಬ್ದಾರಿಯುತ ಪೊಸಿಷನ್ ಅಂತಾನೆ ನಾನು ಯಾವಾಗ್ಲೂ ಟಿವಿ ಮುಂದೆ ಬಂದಾಗ ತುಂಬಾ ಜವಾಬ್ದಾರಿಯುತ ಪೊಸಿಷನ್ ಅಂತಾನೆ ನಾನು ಕನ್ಸಿಡರ್ ಮಾಡೋದು. ಅದರಲ್ಲೂ ಮನೋರಂಜನೆ ಅಲ್ಲ, ಇದು ನ್ಯೂಸ್. ಸಾಕಷ್ಟು ಜನ ನೋಡ್ತಾ ಇರ್ತಾರೆ, ತುಂಬಾ ತಿಳ್ಕೊಳ್ತಾರೆ.
ಖಂಡಿತ.
ಹಾಗಾಗಿ ಸಂವಿಧಾನದ ಬಗ್ಗೆ, ಲಾ ಬಗ್ಗೆ, ಲಾ ಅಂಡ್ ಆರ್ಡರ್ ಬಗ್ಗೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಬಗ್ಗೆ ನನಗೆ ಖಂಡಿತವಾಗಿಯೂ ಮಾತಾಡೋಕೆ ಇಷ್ಟ ಇಲ್ಲ ಯಾ ಯಾವುದೇ ಸಂದರ್ಭದಲ್ಲೂ. ಅವ್ರನ್ನ Question ಮಾಡುವಂತ ಅರ್ಹತೆ ನಮ್ಗೆ ಯಾರಿಗೂ ಇಲ್ಲ.
ಅಲ್ಲ, I understand. ನೀವು ಪಕ್ಕ ಮೇಡಮ್, ನನಗೆ ನನಗೆ ಯಮುನಾ ಮೇಡಮ್ ಅವರು ಅವ್ರು ಅವ್ರು ಹೇಳ್ತಿರೋ ಪ್ರಕಾರ ನಾನು ಬ್ಲೈಂಡ್ಲಿ darshan ಅವರ ಫ್ಯಾನ್.
ಅಷ್ಟೇ ಅಷ್ಟೇ.
ನನಗೆ
ಬ್ಲೈಂಡ್ಲಿ ಅನ್ನೋ ಪದನ ಬಳಸಬೇಡಿ. ಯಾಕೆ ಬ್ಲೈಂಡ್ಲಿ ಅಂತ ಹೇಳ್ತೀರಾ? ನಾನು ಲಾಸ್ಟ್ ಟೈಮ್ ನಿಮ್ಗೆ ಇದಕ್ ಬಂದಾಗ ಹೇಳಿದ್ದೆ ನೋಡಿ, ಈಗ ನನ್ನ ಮಗ ತಪ್ಪು ಮಾಡಿದಾಗ ಒಂದ್ಸಲ ಪ್ರಿನ್ಸಿಪಲ್ ಕರೆದಿದ್ರು ನನ್ನನ್ನ ಪೇರೆಂಟ್ ಟೀಚರ್ ಮೀಟಿಂಗಿಗೆ. You know what I told her? ಏನ್ ಪನಿಷ್ಮೆಂಟ್ ಕೊಡ್ತೀರೋ ಕೊಡಿ ಅವ್ನ್ ತಪ್ಪು ಮಾಡಿದ್ರೆ ಅಂತ ಬೈದ್ಬಿಟ್ಟು ಬಂದ್ವಿ.
okay okay okay
ಓಕೆ, ಮನೆಗ್ ಬಂದಾಗ ಆ ಮಗುನ ನನ್ ಮನೆಯಿಂದ ಆಚೆ ಓಡಿಸ್ಲಿಲ್ಲ, ರೋಡ್ ಮೇಲೆ ಮಲಗಿಸ್ಲಿಲ್ಲ, ಮನೆ ಒಳಗ್ ಕರೆದು ಅವನಿಗೆ ಊಟ ಮಾಡಿಸಿ ಸ್ನಾನ ಮಾಡಿಸಿ ರೂಮ್ ಅಲ್ಲಿ ನೀಟಾಗಿ ಮಲಗಿಸಿದೀನಿ.
okay okay
so ಹಾಗಾಗಿ ಬ್ಲೈಂಡ್ ಅನ್ನೋ ಪದನ ಉಪಯೋಗಿಸ್ಲೇಬೇಡಿ.
okay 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 fine fine
ನನ್ನ ಮಗನ್ನೇ ನಾನ್ ಸ್ಪೇರ್ ಮಾಡಿಲ್ಲ. ಓಕೆ, ಅವ್ರ ಟೀಚರ್ಗೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಫ್ರೀಡಮ್ ಕೊಟ್ಟಿದ್ದೆ ಅವ್ರ ಟೀಚರ್ಗೆ, ಏನ್ ಪನಿಷ್ಮೆಂಟ್ ಕೊಡ್ತಿರೋ ಕೊಡಿ ಅಂತ.
okay okay ಹಾಗಿದ್ರೆ ನೀವು ಹೇಳ್ತಿರೋದು ಹಾಗಿದ್ರೆ ನೀವು ಹೇಳ್ತಿರೋದು ಹಾಗಿದ್ರೆ ನೀವು ಹೇಳ್ತಿರೋದು ಶಿಕ್ಷೆ ಆಗಬೇಕು ಅಂತ, ಶಿಕ್ಷೆ ಕೊಡಿ ಅಂತ.
ಸೊ ಹಾಗಾಗಿ ಬ್ಲೈಂಡ್ಲಿ ಅನ್ನೋ ಪದನ ನನಗೆ ಬಳಸಬೇಡಿ. ತಪ್ಪು ಮಾಡಿರೋರಿಗೆ ನನ್ನ ಸಂವಿಧಾನ, ನಮ್ಮ ಲಾ ಅಂಡ್ ಆರ್ಡರ್, ಈಗ ಕೋರ್ಟ್ ಏನ್ ತೀರ್ಪು ಕೊಡುತ್ತೆ ಅದ್ ಯಾವತ್ತೂ ನಾನು ಗೌರವಿಸ್ತೀನಿ. ತಪ್ಪು ಮಾಡಿರೋರ್ಗೆ ಶಿಕ್ಷೆ ಆಗುತ್ತಾ? ಅಫ್ಕೋರ್ಸ್ ಅಕ್ಸೆಪ್ಟ್ ಮಾಡ್ತೀನಿ.
ಅಲ್ಲ, ಈಗ ನಿಮ್ಮ ಮಗನಿಗೆ ಹೇಳಿದ್ರಲ್ವಾ, ನನ್ನ ಮಗ ತಪ್ಪು ಮಾ ನನ್ನ ಮಗ ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ ಅಂತ ನೀವು ಹೇಳಿದ್ರಲ್ವಾ, ಹಾಗಾಗಿ darshan ಅವರು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ ಅಂತ ಹೇಳ್ತಾ ಇದೀರಿ ನೀವು.
ನಾ ಹೇಳೋದೆ ಹೌದು ಹೌದು, ತಪ್ಪು ಮಾಡಿದ್ರೆ ಕೋರ್ಟ್ ತೀರ್ಪು ತಗೊಂಡ್ರೆ ಎಸ್, ಅಫ್ಕೋರ್ಸ್ ಎಸ್. ಅದನ್ನ ನೀವು ಬದಲಾಯಿಸೋದಕ್ಕೆ ನೀವೇನೇ ಮಾತಾಡಿ ಅದನ್ನ ನನ್ನ ಬಾಯಿಂದ ಬದಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ.
ಹಾ, ಅಲ್ಲ ಬದಲ ಅಲ್ಲ ಬದಲಾಯಿಸಬೇಡಿ ನೀವು.
ಎಸ್,
ಅಲ್ಲ ನಿಮ್ಮ ಅಲ್ಲ ಮೇಡಮ್, ನಾನು ಅದನ್ನ ಹೇಳ್ತಿಲ್ಲ. ನಾನು I agree, ನಾನು ಬ್ಲೈಂಡ್ ಅಂತ ಹೇಳಿದ್ರೆ ಓಕೆ, ಸಾರಿ, ಆ ಪ್ರಶ್ನೆ ಅಲ್ಲ ಅದು. ನಾನು ಹೇಳಿದೆ ನೋಡಿ, ಇಲ್ಲ ಇಲ್ಲ ಬೇಡ, ಬಿಟ್ಟಾಕಿ ಬಿಟ್ಟಾಕಿ ಅದು ಬಿಡಿ, no need.
ಬ್ಲೈಂಡ್ ಅನ್ನೋ ಪದ ಅಲ್ವೇ ಅಲ್ಲ ಇಲ್ಲಿ. Yes yes
ಈಗ ನನ್ನ ಫ್ಲೋದಲ್ಲಿ ಅದು ಬಂದ್ರೆ ಓಕೆ, ಬಿಟ್ಟಾಕೋಣ ಅದನ್ನ. ನಾನು ಹೇಳಿದ್ದು madam ಏನ್ ಹೇಳ್ತಿದ್ದಾರೆ, darshan, ನಾನು darshan ಅವರ ಫ್ಯಾನು, darshan ಅವ್ರಿಗಿಂತ ಇಷ್ಟಿಷ್ಟ ಆಗಿದೆ ಸಿನಿಮಾ ರಂಗಕ್ಕೆ ಮತ್ತೊಂದು ಇದಕ್ಕೆ, ಒಂದು ವೇಳೆ ಅವ್ರಿಗೆ ಅವರಿಂದ ತಪ್ಪುಗಳಾಗಿದ್ರೆ ಕಾನೂನೇನು ಕ್ರಮ ಕೈಗೊಳ್ಳುತ್ತೆ ಅದು ಓಕೆ ಅನ್ನುವಂಥದ್ದು ಅಲ್ವಾ, ಅಷ್ಟೇ ಅಲ್ವಾ?
okay, hundred percent. ನನ್ ಮಗನೇ ಸ್ಪೇರ್ ಮಾಡಿಲ್ಲ ಇನ್ನ.
ಯಾ ಯಾ ಶೂರ್
ಸೊ ಡೆಫಿನೆಟ್ಲಿ ಯಾರೇ ತಪ್ಪು ಮಾಡಿ ತೀರ್ಪು, ಕೋರ್ಟ್ ಏನ್ ತೀರ್ಪು ಕೊಡುತ್ತೆ ಅದು ಡೆಫಿನೆಟ್ ಆಗಿ ಆಗ್ಬೇಕು.
ಶೂರ್ ಓಕೆ,
ಅದ್ರ ಜೊತೆಗೆ ನೀವು ಇನ್ನೊಂದು ವಿಚಾರ ಮಾಡ್ತೀರಿ, ಏನು ಅಂತ ಅಂದ್ರೆ ಕೋರ್ಟ್ ಇಂದ ಬರೋ ಅಂತ ಆದೇಶ, ತೀರ್ಪು, ಅದಕ್ಕೆ ನಾವ್ ಎಲ್ರೂ ಗೌರವವನ್ನ ಸೂಚಿಸ್ಲೇಬೇಕು.
ಖಂಡಿತ.
ಎಸ್.
ಈಗ.
ನೂರ ಐವತ್ತು ಸುದ್ದಿ.
ನೂರ ಇಪ್ಪತ್ತು ಇಂಪ್ಯಾಕ್ಟ್.
ಸೂಪರ್ ತ್ರೀ, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನ ನಡೀತಾ ಇಲ್ಲ ಸರ್ ನೋಡ್ದ.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
ಏನ್ ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ನಮ್ಮ ಪುಣ್ಯ ಜನ
ಒಬ್ಬ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿನ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನು ಇರುವವರೆಗೆ, ಅವರು ಇರುವವರೆಗೆ ಸಾವಿರ ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು ಮೂರು ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರು ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.
ಒಂದು ವರ್ಷ ಕಳೆದ ಒಂದೇ ವರ್ಷದಲ್ಲಿ ಚುನಾವಣೆಗಳು, ರಾಜಕೀಯ ತಂತ್ರ ಪ್ರತಿತಂತ್ರಗಳು, ಅಭಿಯಾನ, ಜನಪರ ಅಹೋರಾತ್ರಿ ಹೋರಾಟಗಳು, ಪಾರದರ್ಶಕ ವರದಿಗಾರಿಕೆಯ ಪಣ ತೊಟ್ಟು ಮುನ್ನಡೆದಿದ್ದೇವೆ. ಒಂದು ವರ್ಷದ ಸಂಭ್ರಮದ ಜೊತೆಗೆ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ. ಮತ್ತಷ್ಟು ಮುನ್ನುಗ್ಗಿ ಜನಪರ ನಿಲ್ಲುವ ಉತ್ಸಾಹ ಕೂಡ ಹೆಚ್ಚಿದೆ. ಯಾಕಂದ್ರೆ ಇದು Republic Kannada, ನಿಮ್ಮದೇ ಧ್ವನಿ.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.